ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಉಸಿರಿರಲ್ಲ.
ಆದರೆ ಚೆನ್ನಾಗಿ
ಈ ಉಸಿರು ಮತ್ತೆ ಹೆಸರಿನ ಮಧ್ಯೆ ಇರುವುದೇ ಜೀವನ.
ಕರೆಕ್ಟ್ ಇದು ನಮಗೆ
ನಾವು ಸಾಯ್ಬೇಕಾದ್ರೆ ಏನು ನಮ್ಮ ಹೆಸರಿರುತ್ತಲ್ಲ, ಆ ಯಾವ ಹೆಸರು ಬರಬೇಕು ಅನ್ನೋದು ಬಹಳ ಮುಖ್ಯ.
ಎರಡು
ಒಳ್ಳೆಯ ಹೆಸರು ತಗೋಬೇಕು ಅಂದ್ರೆ ಜೀವನದಲ್ಲಿ ಆತ್ಮಕ್ಕೆ ತೃಪ್ತಿ ಆಗುವಂತ ಕೆಲಸ ಅಂದ್ರೆ ಒಳ್ಳೆಯ ಸೇವೆ. ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಆತ್ಮಕ್ಕೆ ತೃಪ್ತಿ ಕೊಡೋದು ನಿಜವಾದ ನಿಸ್ವಾರ್ಥ ಸೇವೆ. ನಿರಂತರವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡುತ್ತಾ, ಸಾಮಾಜಿಕ ಕ್ಷೇತ್ರದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡುತ್ತಾ ಬಂದಿರುವ ನನಗೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಸೇವೆಯನ್ನು ಮಾಡಬೇಕು ಅನ್ನೋ ಹಂಬಲ
ಮತ್ತು ದೊಡ್ಡ ಆಚರಣೆ ಬಳಸಬೇಕು,
ಇದೆ. ಈ ನಿಟ್ಟಿನಲ್ಲಿ ಸಂಘಟನೆಯ ಎಲ್ಲ ಹಿರಿಯರಿಗೆ, ಪಕ್ಷದ ಮುಖಂಡರಿಗೆ ನೈಋತ್ಯ ಪದವೀಧರ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಈ ಸಮಯದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೋಗಬೇಕು, ಇದು ಒಂದು ಮಾಡೋಣ.
ಮುಖ್ಯವಾಗಿ
ಇದು ಭಾರತದಲ್ಲಿ
ಕೃಷಿ ಕ್ಷೇತ್ರದಿಂದಂತ ಫ್ಯಾಮಿಲಿಯಿಂದ ಬಂದಂತ ನಾನು ನನ್ನ ಎಂ ಬಿ ಬಿ ಎಸ್ ಮತ್ತೆ ಎಂ ಡಿ ಎ ಪದವಿಯ ನಂತರ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಬೆಂಗಳೂರಿನ ಗೌರ್ಮೆಂಟ್ ಹಾಸ್ಪಿಟ್ಲ್ ಕೆಲಸ ಮಾಡಿ ಸಣ್ಣ ಕ್ಲಿನಿಕ್ಕಿಂದ ಹಂತ ಹಂತವಾಗಿ ಇವತ್ತು ದೊಡ್ಡ ಹಾಸ್ಪಿಟ್ಲು,
ಇದು ಅಭ್ಯಾಸ
ಒಂದು ಸಾವಿರ ಜನ ಸ್ಟಾಫ್ಸು, ಒಂದು ನೂರು ಜನ ಡಾಕ್ಟರ್ಸು ಮತ್ತೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಾನು ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ ಕೆಲಸ ಮಾಡಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬ ಪದವೀಧರ ಅವನ ಸಮಸ್ಯೆಗಳೇನು, ಅವನ ತೊಂದರೆಗಳೇನು ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನೈಋತ್ಯ ಪದವೀಧರ ಕ್ಷೇತ್ರ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು, ಕೊಡಗು ಮತ್ತೆ ದಾವಣಗೆರೆಯ ಹೊನ್ನಾಳಿ ಮತ್ತೆ ಚನ್ನಗಿರಿಯನ್ನ ಒಳಗೊಂಡಂತಹ ಕ್ಷೇತ್ರ, ಅತಿ ದೊಡ್ಡ ಕ್ಷೇತ್ರ. ಹದಿನಾಲ್ಕು ಮೆಡಿಕಲ್ ಕಾಲೇಜು, ಮೂವತ್ತು ಇಂಜಿನಿಯರಿಂಗ್ ಕಾಲೇಜು, ನೂರಕ್ಕಿಂತ ಹೆಚ್ಚು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳನ್ನು ಉಳ್ಳಂತಹ ಕ್ಷೇತ್ರ. ಈ ಕ್ಷೇತ್ರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷ ಮಹಿಳೆಯರು ಪದವೀಧರ ಪದವೀಧರರಾಗ್ತಾರೆ ಪ್ರತಿ ವರ್ಷ. ಒಂದು ಲಕ್ಷದ ಎಪ್ಪತ್ತು ಸಾವಿರ ಪುರುಷರು ಪದವೀಧರರಾಗಿ ಪದವಿಯನ್ನು ಪಡೀತಾ ಇದ್ದಾರೆ. ಇವರ ಎಲ್ಲ ಸಮಸ್ಯೆಗಳ ಇವರ ಒಂದು ಧ್ವನಿಯಾಗಿ ಮುಂದಿನ ವಿಧಾನ ಪರಿಷತ್ತಿನಲ್ಲಿ ನಾನು ಅವರ ಧ್ವನಿಯಾಗಿ ಇರ್ತೇನೆ. ನಮಗೆ ಈ ಭಾರತೀಯ ಜನತಾ ಪಕ್ಷಕ್ಕೆ
ಆಮೇಲೆ
ಕಾರ್ಯಕರ್ತರೇ ಶಕ್ತಿ,
ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಕಾರ್ಯಕರ್ತರ ಸಂಘಟನೆಯೇ ಶಕ್ತಿ.
ಮುಂದಿನ ಮತದಾರರು.
ಹಾಗಾಗಿ ಎಂಬತ್ತೈದು ಸಾವಿರ ಮತದಾರರಿದ್ದಾರೆ, ಪದವೀಧರ ಮತದಾರರಿದ್ದಾರೆ.
ಭಾರತ್ ಮಾತಾ ಕಿ.
ನಮ್ಮ ಎಲ್ಲ ಕಾರ್ಯಕರ್ತರು ಅವರೇ ಅಭ್ಯರ್ಥಿಗಳನ್ನು ಅಂದ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೂರಕ್ಕೆ ನೂರು ಭಾಗ ಪರ್ಸೆಂಟು ಈ ಅತಿ ಹೆಚ್ಚು ಮತಗಳಿಂದ ಮೊದಲನೆಯ ಸುತ್ತಿನಲ್ಲೇ ಗೆಲುವನ್ನು ಸಾಧಿಸ್ತೇವೆ ಅನ್ನುವಂಥ
ಭಾರತೀಯ ಏನು ಕಾರಣತೆ?
ವಿಶ್ವಾಸ ನನಗಿದೆ.
ನಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆ
ಇದು ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ನನ್ನ ವಿನಮ್ರವಾದ ಪ್ರಾರ್ಥನೆ, ತಾವೇ ಅಭ್ಯರ್ಥಿಗಳೆಂದು ಕೆಲಸವನ್ನು ಮಾಡಬೇಕು. ಮತದಾರರು ಭಾರತ ದೇಶದ ಒಳ್ಳೆಯ ಭವಿಷ್ಯಕ್ಕಾಗಿ, ಭಾರತದ ದೇಶದ ಭದ್ರತೆಗೋಸ್ಕರ, ಭಾರತ ದೇಶದ ಗರಿಮೆ ಹಿರಿಮೆಯನ್ನು ಹೆಚ್ಚಿಸೋಕ್ಕೋಸ್ಕರ ಭಾರತ ದೇಶವನ್ನ ವಿಕಸಿತ ಹಾದಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೆ ಒಂದೇ ಉತ್ತರ, ಅದು ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಅಂತ. ತಾವುಗಳೆಲ್ಲ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ಅತಿ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲಿಸಬೇಕು ಅಂತ ಹೇಳಿ ಅತಿ ವಿನಮ್ರದಿಂದ ಪ್ರಾರ್ಥನೆ.